ಮತ್ತೊಮ್ಮೆ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಇವತ್ತು ಅಧ್ಯಕ್ಷರಾಗಿ ನಮ್ಮ ಒಡಗೂಡಿ ಎಲ್ಲ ಪದಾಧಿಕಾರಿಗಳು ಆಯ್ಕೆಯಾಗಿರುವಂಥ ಸಂದರ್ಭ ತುಂಬ ಸಂತೋಷ ತಂದಿದೆ. ಈ ಸಂಘವನ್ನು ಒಂದು ಉನ್ನತ ಮಟ್ಟದಲ್ಲಿ ನಮ್ಮ ನಿರ್ದೇಶಕ ಬಂಧುಗಳ ಸಹಕಾರದೊಂದಿಗೆ ನಾವು ಮುನ್ನಡೆಸ್ತೇವೆ. ಇಲ್ಲಿ ಸಂಘರ್ಷಕ್ಕಿಂತ ಒಂದು ಸಹಬಾಳ್ವೆ, ಒಂದು ಸ್ನೇಹಿತನದಲ್ಲಿ ಸಮಾಜವನ್ನು ಒಂದು ಮುನ್ನಡೆಸುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ, ಜವಾಬ್ದಾರಿಯಾಗಿದೆ.
ಇವತ್ತು ನಮ್ಮ ತಂಡದ ಪರವಾಗಿ 21 ಜನ ಎಲ್ಲರೂ ಪ್ರತಿಯೊಬ್ಬರು ಬಂದು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅದರಿಂದ ನಾವು ಅದರೊಳಗಡೆ ಒಂದು ಅಳಿಲು ಸೇವೆ ಇವತ್ತು ನಮ್ಮ ಸಮಾಜದ ಜನ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ ನಿರ್ದೇಶಕರುಗಳಾಗಿ. ನಾವು ಕಾಯ ವಾಚ ಮನಸ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿ.
ಮತ್ತೊಮ್ಮೆ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಇವತ್ತು ಅಧ್ಯಕ್ಷರಾಗಿ ನಮ್ಮ ಒಡಗೂಡಿ ಎಲ್ಲ ಪದಾಧಿಕಾರಿಗಳು ಆಯ್ಕೆಯಾಗಿರುವಂಥ ಸಂದರ್ಭ ತುಂಬ ಸಂತೋಷ ತಂದಿದೆ. ನಾವು ಹಿಂದೆ ಮಾಡಿದಂಥ ಒಂದು ಸೇವೆಗೆ ಒಂದು ಶಕ್ತಿ ಬಂದಂತಾಗಿದೆ. ಮುಂದಿನ ದಿನಮಾನಗಳಲ್ಲೂ ಕೂಡ ಪೂಜ್ಯ ಶ್ರೀಗಳು, ನಮ್ಮ ಸಮಾಜದ ಗಣ್ಯ ನಾಯಕರುಗಳ, ಎಲ್ಲ ನಮ್ಮ ಅಧಿಕಾರಿ ವರ್ಗಗಳ ಸಹಕಾರದೊಂದಿಗೆ ಈ ಸಂಘವನ್ನು ಒಂದು ಉನ್ನತ ಮಟ್ಟದಲ್ಲಿ ನಮ್ಮ ನಿರ್ದೇಶಕ ಬಂಧುಗಳ ಸಹಕಾರದೊಂದಿಗೆ ನಾವು ಮುನ್ನಡೆಸ್ತೇವೆ ಹಿರಿಯರ ಮಾರ್ಗದರ್ಶನದಲ್ಲಿ. ಇವತ್ತು ಸಂಘಟನೆ ದೃಷ್ಟಿನಲ್ಲಿ ಶಿಕ್ಷಣ, ಸಂಘಟನೆ, ಒಂದು ಸಮಾಜದ ಒಂದು ಏಳಿಗೆಯ ದೃಷ್ಟಿನಲ್ಲಿ ನಾವು ಇನ್ನೂ ಹೆಚ್ಚು ಹೆಚ್ಚು ಶಕ್ತಿದಾಯಕವಾಗಿ ಈ ಒಂದು ಸೇವೆಯನ್ನು ಎಲ್ಲರ ಸಹಕಾರದೊಂದಿಗೆ ಮಾಡ್ತೇವೆ. ಇವತ್ತು ಅವಿರೋಧವಾಗಿ ನಮ್ಮ 21 ಜನ ನಿರ್ದೇಶಕ ಬಂಧುಗಳು ಇವತ್ತು ಅವಿರೋಧವಾಗಿ ಆಯ್ಕೆ ಸಭೆಗೆ ಬಂದಂಥ ಅವರು ಆಯ್ಕೆಯಾಗಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾವು ವಿಶೇಷವಾಗಿ ಧನ್ಯವಾದಗಳು. ಒಟ್ಟು 35 ಜನ ನಿರ್ದೇಶಕರಿದ್ದಾರೆ. ಎಲ್ಲರೂ ಒಡಗೂಡಿ ಈ ಸಂಘದ ಒಂದು ಏಳಿಗೆಗೆ ನಾವು ನಮ್ಮ ದುಡಿಮೆಯನ್ನು ಮೊದಲಿಂದ ಹೇಗೆ ಮಾಡ್ಕೊಂಬಂದಿದ್ದೇವೆ, ಮುಂದೂ ಕೂಡ ನೀಡ್ತೇವೆ. ಹಿಂದೆನೂ ಕೂಡ ಏನು ಸಹಕಾರ ನೀಡಿದ್ದಾರೆ, ಅವರೆಲ್ಲರ ಸಹಕಾರವನ್ನು ನಾವು ನಿರೀಕ್ಷಿಸ್ತೀವಿ. ತಾವೆಲ್ಲ ಅನುಭವ ಇದೆಯಲ್ಲ, ನಾವೀಗಾಗಲೇ 3ನೇ ಬಾರಿ ಇಲ್ಲಿ ಡೈರೆಕ್ಟರ್ ಆಗಿರೋದು. First time works committee chairman ಆಗಿ ಕೆಲಸ ಅನುಭವ ಹೊಂದಿದ್ದೀವಿ. 2ನೇ ಬಾರಿ ಸೆಕ್ರೆಟ್ರಿ ಆಗಿದ್ದೀವಿ, ಅಧ್ಯಕ್ಷರಾಗಿ 2ನೇ ಬಾರಿ ಆಗಿದ್ದೀವಿ. ಈ ಸಂದರ್ಭದಲ್ಲಿ ಮೊದಲು ಸುಮಾರು 18 ತಿಂಗಳುಗಳ ಕಾಲ ಮುನ್ನಡೆಸಿ ಒಂದು ಸಂಪನ್ಮೂಲ ಕ್ರೋಢೀಕರಿಸೋದ್ರ ಮೂಲಕ ಸಂಘಟನೆಗೆ, ಗುಣಮಟ್ಟದ ಶಿಕ್ಷಣಕ್ಕೆ ಒಂದು ಎಲ್ಲ ರೀತಿಯ ಆದ್ಯತೆಯನ್ನು, ಒಂದು ಗುಣಾತ್ಮಕ ಒಂದು ಆರೋಗ್ಯ ಸೇವೆಗೆ ಆದ್ಯತೆ ಎಲ್ಲ ನೀಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಅದು ಗುಣಮಟ್ಟವನ್ನು ಕಾಪಾಡುವಂಥ ನಿಟ್ಟಿನಲ್ಲಿ, ಸಂಪನ್ಮೂಲ ಸಂಗ್ರಹಿಸುವಂಥ ದೃಷ್ಟಿನಲ್ಲಿ ಇವತ್ತು ನಮ್ಮ ಕೆಂಪೇಗೌಡ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ನಲ್ಲಿ ಸೀಟುಗಳ ಸಂಖ್ಯೆಯನ್ನು ಹೆಚ್ಚು ಮಾಡಿಸಕ್ಕಂಥ NMC ಮೂಲಕ ಅದಕ್ಕೆ ನಾವು ಆದ್ಯತೆಯನ್ನು ಕೂಡ ನಾವು ವಿಶೇಷವಾಗಿ ನೀಡ್ತೇವೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಹಿಂದೆ ಕೆಂಪೇಗೌಡ ಜಯಂತಿಯನ್ನು ನಾವು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಎಲ್ಲ ತಾಲೂಕುಗಳಲ್ಲೂ ಆಚರಣೆ ಮಾಡಲಿಕ್ಕೆ ಆದ್ಯತೆ ನೀಡಿ ತಾಲೂಕುವಾರು ಅನುದಾನವನ್ನು ಕೊಟ್ಟು, ಜಿಲ್ಲಾವಾರು ಅನುದಾನವನ್ನು ಕೊಟ್ಟು ಮಾಡಿದ ಸಲುವಾಗಿ ಎಲ್ಲ ಕಡೆ ಇವತ್ತು ಕೆಂಪೇಗೌಡ ದಿನಾಚರಣೆ ತುಂಬ ಅದ್ದೂರಿನಲ್ಲಿ ನಡೆಯುವಂಥದ್ದಕ್ಕೆ ವಿಶೇಷವಾಗಿ ಅವಕಾಶ ಆಗಿದೆ. ಇವತ್ತು ಪೂಜ್ಯ ಶ್ರೀಗಳು, ಇವತ್ತು ನಿರ್ಮಾಣ ಶ್ರೀಗಳು, ಸ್ಫಟಿಕ ಶ್ರೀಗಳು, ಪೂಜ್ಯ ದೇವೇಗೌಡರು, ಇದು ಕುಮಾರಣ್ಣವರ ಒಂದು ಸಹಕಾರ ಆಶೀರ್ವಾದ, ಅದೇ ರೀತಿ ವಿರೋಧ ಪಕ್ಷ ನಾಯಕರಾದಂಥ ಅಶೋಕಣ್ಣವರು, ಇವತ್ತು ಈ ರಾಜ್ಯದ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ DK Shivakumar ಅವರ ಒಂದು ಸಹಕಾರದೊಂದಿಗೆ ಇದು ಸರ್ಕಾರದ ಮಟ್ಟದಲ್ಲಿ ನಮ್ಮ MLAs ಏನಿದ್ದಾರೆ ಅವರೆಲ್ಲರ ಸಲಹೆ ಮಾರ್ಗದರ್ಶನದೊಂದಿಗೆ ಕೆಲಸ ಮಾಡ್ತೇವೆ. ಇನ್ನು ನಮ್ಮ ಸಮಾಜದ ಅನೇಕ ಗಣ್ಯರು ಕೂಡ ಸಂಘದ ಬಗ್ಗೆ, ಸಮಾಜದ ಬಗ್ಗೆ ಒಂದು ಗೌರವವನ್ನು ಇಟ್ಕೊಂಡಿದ್ದಾರೆ. ಅವರ ಸಲಹೆ ಸಹಕಾರವನ್ನು ಕೂಡ ತೆಗೆದುಕೊಂಡು ಸಂಘವನ್ನು ಒಳ್ಳೆಯ ದಿಕ್ಕಿನಲ್ಲಿ ಮುನ್ನಡೆಸ್ತೀವಿ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲ, ಅದು ಮಾಡಬೇಕು ಅಂತ ಹಿಂದೆನೂ ಕೂಡ ಪ್ರಯತ್ನ ಮಾಡಿದ ಅದು ಯಾಕೋ ಮುಂದಕ್ಕೆ ಮುಂದಕ್ಕೆ ಬಂದೇ ಇದೆ. ಅದನ್ನು ಮಾಡಲೇಬೇಕಾಯ್ತು, ಅನಿವಾರ್ಯ. ಯಾಕೆಂದರೆ ಕಾನೂನುಬದ್ಧವಾಗಿ ನಾವು ಬೈಲಾ ಒಂದು ರೀತಿಯ ಸರ್ವ ಸದಸ್ಯ ಜನಕ್ಕೆ ಮಾಹಿತಿಯನ್ನು ಕೂಡ ಒದಗಿಸ್ಬೇಕಾಗಿರೋದು ನಮ್ಮ ಕರ್ತವ್ಯ. ಮುಂದಿನ ದಿನಗಳಲ್ಲಿ ಅದನ್ನು ಒಂದು, ಏಕೆಂದರೆ ಇದು ಲಕ್ಷಾಂತರ ಜನ ಸದಸ್ಯರದ್ರಿಂದ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ಆಲೋಚನೆಯನ್ನು ಮಾಡಿ, ಯಾಕೆಂದರೆ ಜಿಲ್ಲೆಯವರೆಲ್ಲ ಇಲ್ಲಿ ಬರಬೇಕಾಗುತ್ತದೆ. ಆದ್ದರಿಂದ ಆನ್ಲೈನ್ ಲೆಕ್ಕದಲ್ಲಿ ಇಲ್ಲಿ ಜನ ಸೇರಿ ಇದೆಲ್ಲ ಮಾತು ಮಾಡಬೇಕಾಗಿದೆ. ನಾವೆಲ್ಲ ಪದಾಧಿಕಾರಿಗಳು ಒಂದು ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡು ಒಟ್ಟಾರೆ ಸರ್ವ ಸದಸ್ಯ ಸಭೆ ಕಡ್ಡಾಯವಾಗಿ ಆಗಲೇಬೇಕಾಗಿದೆ. ಆ ನಿಟ್ಟಿನಲ್ಲಿ ಗಮನ ಹರಿಸ್ತೀವಿ. ಇಲ್ಲ, ಹಿಂದೆ ನಮ್ಮ ಮಾಜಿ ಸಚಿವರಾದಂಥ ಎಂ ಮಂಜು ಅವರು ಕೂಡ ಸದನದ ಪ್ರಸ್ತಾಪ ಮಾಡಿದ್ದಾರೆ. ನಾವು ಕೂಡ ಎಲ್ಲ ಸಹಕಾರ ಮಾಡಿದ್ದೇವೆ. ಕಾನೂನಿನಡಿನಲ್ಲಿ ಅದನ್ನು ಯಾವ ರೀತಿ ದಕ್ಕಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಕಾನೂನಾತ್ಮಕವಾಗಿ ಹೋರಾಟವನ್ನು ನಾವು ಮುಂದುವರಿಸ್ತೀವಿ. ನಾನೇನಾಯಿತೆ, ನಾನು ಅದೆಲ್ಲ ಬಹುಶಃ ನಿಮಗೆ ತಿಳಿದಿರುವಂಥದ್ದು. ನಾನು ಯಾವುದನ್ನು ಕೂಡ ಹಗುರವಾಗಿ ಮಾತಾಡಲ್ಲ.
ಈಗ ಎಲ್ಲರೂ ನಮ್ಮ ಸದಸ್ಯ ಸ್ನೇಹಿತರುಗಳು ಸಹಕಾರ ನೀಡಿದ್ದಾರೆ. ನಾವು ಸಂಘದ ಒಂದು ಹಿತದೃಷ್ಟಿಯಿಂದ ನಾನು ಯಾರ ಬಗ್ಗೆನೂ ದೂಷಣೆ ಮಾಡೋಕ್ಕೆ ಹೋಗಲ್ಲ. ನಮ್ಮ ಮುಂದೆ ಇರ್ತಕ್ಕಂಥದ್ದು ಸಂಘದ ಏಳಿಗೆ. ನಾನು ಯಾರ ಬಗ್ಗೆನೂ ಕೂಡ ಹಗುರವಾಗೂ ಮಾತಾಡೋಕ್ಕೆ ಹೋಗಲ್ಲ. ಇವತ್ತು ಡೆಮಾಕ್ರಸಿ ಸೆಟಪಲ್ಲಿ ಸಂಖ್ಯಾಬಲ ಮುಖ್ಯವಾದಂಥದ್ದು. ಇವತ್ತು 21 ಜನ ಅಧಿಕೃತವಾಗಿ ಸರಿಯಾದಂಥ ಸಮಯದಲ್ಲಿ 10:45ಗೆ ಒಳಗಡೆಗೆ ಹೋಗಿ 11 ಗಂಟೆಗೆ ಸಭಾಧ್ಯಕ್ಷರ ಆಯ್ಕೆಯಾಗಿದೆ. ಸಭಾಧ್ಯಕ್ಷರು ನಮ್ಮ KV Sridhar ಅವರು ಕಾನೂನುಬದ್ಧವಾಗಿ ನಿಯಮಾವಳಿಗಳ ಪ್ರಕಾರ ಚುನಾವಣೆಯನ್ನು ನಡೆಸಿದ್ದಾರೆ. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅಲ್ಲಿ ಹಾಜರಿದ್ದಂಥ 21 ಜನರು ಆಯ್ಕೆ ಮಾಡಿ ನಮ್ಮನ್ನು ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಖಜಾಂಚಿ, ಇದು ಅದೇ ರೀತಿ ಪ್ರಧಾನ ಕಾರ್ಯದರ್ಶಿ, ಸಹ ಕಾರ್ಯದರ್ಶಿಗಳು ಅಧಿಕೃತವಾಗಿ ಆಯ್ಕೆಯಾಗಿದೆ. ಯಾಕೆ ನಿಮಗೆಲ್ಲ ಗೊತ್ತಿದೆ ಗೌಡ್ರೆ, ಏಕೆಂದರೆ ನಮ್ಮ ಬೊಮ್ಮೇಗೌಡರಿಗೆ ಯಾವುದು ಪ್ರಜಾಪ್ರಭುತ್ವ ವ್ಯವಸ್ಥೆ ಸಂಖ್ಯಾಬಲದ ಮೇಲೆ ಇರ್ತಕ್ಕಂಥ ಒಂದು ವ್ಯವಸ್ಥೆ ಯಾರೇ ಆಗಲಿ. ಈಗ ಹಿಂದೆ ಆಮೇಲೆ ಒಂದು ನಿಮಿಷ ಹಿಂದೆ ಕೂಡ ನಮಗೆ ಮೆಜಾರಿಟಿನ ವೇರಿಯೇಷನ್ ಆಯಿತು. ಆವಾಗ ನಾವು ಅರ್ಜಿನೂ ಸಲ್ಸೋಕ್ಕೆ ಹೋಗಲಿಲ್ಲ, ಮಾಡಲಿ ಒಳ್ಳೆ ಕೆಲಸ ಅವರು ಆ ಒಂದು ಉದ್ದೇಶ. ನಾವು ಆ ಥರ ನಮ್ಮ ಸ್ನೇಹ ಭಾವನೆಯಲ್ಲಿ ನಡ್ಕೊಂಡು ಹೋಗ್ತಕ್ಕಂಥ ಒಂದು ಭಾವನೆಯನ್ನು ರೂಢಿಸ್ಕೊಂಡಿದ್ದೇವೆ. ಇಲ್ಲಿ ಸಂಘರ್ಷಕ್ಕಿಂತ ಒಂದು ಸಹಬಾಳ್ವೆ, ಒಂದು ಸ್ನೇಹಿತನದಲ್ಲಿ ಸಮಾಜವನ್ನು ಒಂದು ಮುನ್ನಡೆಸುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ, ಜವಾಬ್ದಾರಿಯಾಗಿದೆ. ಇಷ್ಟನ್ನು ಹೇಳಲಿಕ್ಕೆ ಬಯಸ್ತಾರೆ ಯಾರು. ಆದರೆ ಒಟ್ಟು ಯಾರೇ ಅಧಿಕಾರಕ್ಕೆ ಬರಲಿ, ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ಗೊಂದಲಗಳಿಗೆ ಅವಕಾಶ ಆಗಬಾರ್ದು. ಕಾನೂನು ಇರುತ್ತೆ, ಒಂದು ಏನಾಗಿರುತ್ತೆ. ಯಾಕೆಂದರೆ ಸಮಾಜದಲ್ಲಿ ಏನಪ್ಪ ಸಂಘದವ್ರು ಈ ಥರ ನಡ್ಕೋತಾರೆ ಅನ್ನೋ ಭಾವನೆ ಜನಕ್ಕೆ ಬರಬಾರ್ದು ಅನ್ನೋದು ನನ್ನ ರೀತಿ ಮನವಿ ಮಾಡ್ತೀನಿ. ಅಂಥ ಅವಕಾಶಗಳಿಗೆ ಯಾರೂ ಕೂಡ ಮುಂದಾಗಬಾರ್ದು ಅನ್ನೋದು ಮನವಿ ಮಾಡ್ತೀನಿ. ಎಲ್ಲರ ಸಹಕಾರ ಕೋರ್ತೀನಿ. ಈಗ ನಮ್ಮೆಲ್ಲ ಸ್ನೇಹಿತರುಗಳು, ಏಕೆಂದರೆ ನಾವು ಈಗ ಏನಾಗಿದೆ, ನಮ್ಗೆ ಅನುಭವ ಇರೋದ್ರಿಂದ ಈಗ ಬಂದು ಕೂತಿದ್ದೇವೆ, ಅವ್ರಿಗೆಲ್ಲ ಮಾರ್ಗದರ್ಶನ ಮಾಡ್ತೀವಿ. ಅಂತಿಷ್ಟು ಇಂತಿಷ್ಟು ಅಂತಿಲ್ಲ, ಇರೋಷ್ಟು ದಿವಸ ಏನಿರ್ತದೆ ಒಳ್ಳೆ ಕೆಲಸ ಮಾಡ್ತೀವಿ. ಎಲ್ಲ ಪದಾಧಿಕಾರಿಗಳು ಇವತ್ತು ನಮ್ಮ ಜೊತೆ ಇಬ್ಬರು ಉಪಾಧ್ಯಕ್ಷರು, ಹಿರಿಯ ಉಪಾಧ್ಯಕ್ಷರಾಗಿ ನಮ್ಮ ಹಿರಿಯ ನಾಯಕರಾದಂಥ ಆರ್ ಪ್ರಕಾಶ್ರವರು ಕಾಮಾಕ್ಷಿ ಪಾಳ್ಯ ಅವರು ಇವತ್ತು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಶ್ರೀಯುತ ರಾಘವೇಂದ್ರ ಅವರು ಮಂಡ್ಯ ಜಿಲ್ಲೆ ಹಿಂದೆ ಸಹ ಕಾರ್ಯದರ್ಶಿಯಾಗಿದ್ದಾರೆ, ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದೇ ಪ್ರಧಾನ ಕಾರ್ಯದರ್ಶಿಗಳಾಗಿ ನಮ್ಮ ದೇವರಾಜ್ ಅವರು, ಅಪ್ಕಾಮ್ಸ್ ಅವರು ಎಲ್ಲ ಜನಪ್ರಿಯವಾಗಿ ಗೊತ್ತಿರೋವಂಥವ್ರು, ಅವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಖಜಾಂಚಿಯಾಗಿ ನಮ್ಮ ನಿರ್ಮಾಪಕ ಸ್ನೇಹಿತರಾದಂಥ ಉಮಾಪತಿಯವರು ಆಯ್ಕೆಯಾಗಿದ್ದಾರೆ. ಸಹ ಕಾರ್ಯದರ್ಶಿಗಳಾಗಿ ಹಿರಿಯ ಅನುಭವಿ ನಮ್ಮ ತುಮಕೂರಿನ ಹನುಮಂತರಾಯಪ್ಪರು ಆಯ್ಕೆಯಾಗಿದ್ದಾರೆ. 6 ಪದಾಧಿಕಾರಿಗಳು. ಮುಂದಿನ ದಿನಗಳಲ್ಲಿ ಗವರ್ನಿಂಗ್ ಕೌನ್ಸಿಲ್ ಚೇರ್ಮನ್ಗಳನ್ನು ಕೂಡ ಆಯ್ಕೆ ಮಾಡಿ ಒಂದು ಸುಸೂತ್ರವಾಗಿ ಆಡಳಿತ ನಡೆಸ್ತಕ್ಕಂಥದ್ದಕ್ಕೆ ನಾವು ಅವಕಾಶವನ್ನು ಮಾಡ್ತೇವೆ.
ನಮ್ಮ ಸಂಘದ 35 ಸದಸ್ಯರು ಇವತ್ತು ಚುನಾವಣೆ ಪ್ರಕ್ರಿಯೆ ಇತ್ತು. ಏನು 2.5 ವರ್ಷ ನಂತರ ಅದು ಚುನಾವಣೆ ನಡೀತಕ್ಕಂಥದ್ದು. ನೋಟಿಸ್ ಕೊಟ್ಟಿದ್ದರು. ಇವತ್ತು ನಮ್ಮ ತಂಡದ ಪರವಾಗಿ 21 ಜನ ಎಲ್ಲರೂ ಪ್ರತಿಯೊಬ್ಬರು ಬಂದು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಮ ಆಫೀಸ್ ಬೇರೆ, ನಮ್ಮ ಲೋಕೇಶ್ ಅವ್ರು ಇಲ್ಲೇ ಇದ್ದಾರೆ ಡೈರೆಕ್ಟರ್, ಅವರೊಬ್ಬರು ಹಿರಿಯರು.
ಎಲ್ಲ ಸೇರಿ ಆಯ್ಕೆ ಮಾಡಿದ್ದಾರೆ. ನನಗೆ ಉಪಾಧ್ಯಕ್ಷರಾಗಿ ನನಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಇದೆಲ್ಲ ಕರ್ತವ್ಯ, ಜವಾಬ್ದಾರಿ ಅಷ್ಟೇ, ಇದೇನು ಅಧಿಕಾರ ಅಂತ ಅಲ್ಲ. ಇದು ನಮ್ಮ ಸಮಾಜದ್ದು, ಸಂಘದ್ದು ಜವಾಬ್ದಾರಿ. ಹಿಂದೆ 100 ವರ್ಷದ ಹಿಂದೆ ನಮ್ಮ ಹಿರಿಯರು ಈ ಸಂಘನ ನಿರ್ಮಾಣ ಮಾಡಿದ್ದಾರೆ 1905ನೇ ಇಸ್ವಿನಲ್ಲಿ. ಸೊ ಇದು 120 ವರ್ಷ ಇತಿಹಾಸ ಇರ್ತಕ್ಕಂಥ ಒಂದು ಹಿನ್ನೆಲೆ ಇರ್ತಕ್ಕಂಥ ಸಂಘ. ಉದ್ದೇಶ ಏನಪ್ಪ ಅಂದರೆ, ನಮ್ಮ ಸಮಾಜದಲ್ಲಿರ್ತಕ್ಕಂಥ ಬಡವ್ರ ಮಕ್ಕಳಿಗೆ ವಿದ್ಯಾದಾನ ಆಗಬೇಕು, ಬಡವರು ಒಕ್ಕಲಿಗರು ಯಾರಿದ್ದಾರೆ ಮುಖ್ಯವಾಹಿನಿಗೆ ಬರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವತ್ತಿನ ಹಿರಿಯರು ಎಲ್ಲ ಸೇರಿ ಸುಮಾರು 120 ವರ್ಷದ ಹಿಂದೆ ಈ ಸಂಘವನ್ನು ಕಟ್ಟಿದ್ದಂಥ ಪುಣ್ಯಾತ್ಮರು. ಅದರಿಂದ ನಾವು ಅದರೊಳಗಡೆ ಒಂದು ಅಳಿಲು ಸೇವೆ ಇವತ್ತು ನಮ್ಮ ಸಮಾಜದ ಜನ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ ನಿರ್ದೇಶಕರುಗಳಾಗಿ. ನಾವು ಕಾಯ ವಾಚ ಮನಸ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿ, ಆಮೇಲೆಲ್ಲ ಭಾಳ ಹಿರಿಯರಿದ್ದಾರೆ. ಇಲ್ಲಿ ಯಾವುದೇ ತಪ್ಪು ಮಾಡಿದ್ರೂ ಕೂಡ ಅಷ್ಟು ಸುಲಭವಾಗಿ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಸ್ವಾಮೀಜಿಗಳು, ಮಠಾಧೀಶರು ಸ್ವಾಮೀಜಿಗಳಿದ್ದಾರೆ, ರಾಜಕಾರಣಿ ಧುರೀಣರಿದ್ದಾರೆ, ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸಮಾಜ ಭಾಳ ಜಾಗೃತ ಇರ್ತಕ್ಕಂಥ ಸಮಾಜ, ಎಲ್ಲ ನೋಡ್ತದೆ. ಅದನ್ನು ಭಾಳ ನಾವು ಹೆಚ್ಚಿನ ಜವಾಬ್ದಾರಿಯಿಂದ ಭಯಭಕ್ತಿಯಿಂದ ನಮ್ಮ ಸ್ಥಾನನ ನಿಭಾಯಿಸಬೇಕಾಗ್ತದೆ. ಇಲ್ಲಿ ಯಶಸ್ಸು ಸಿಕ್ಕಿದ್ರೆ ನಮ್ಮ ಮುಂದೆ ಎಲ್ಲದರಲ್ಲೂ ಕೂಡ ಜನ ನಮ್ಮನ್ನು ಕೈ ಹಿಡಿದು ಮೇಲೆತ್ತಂಥ ಅವಕಾಶ ಇದೆ. ಆ ಕೆಲಸನ ನಿಮ್ಮೆಲ್ಲರ ಸಹಕಾರ, ಎಲ್ಲ ನಮ್ಮ ನಿರ್ದೇಶಕರ ಸಹಕಾರ, ಎಲ್ಲ ಸಹಕಾರ, ನನಗೆ ತಿಳಿದಿರ್ತಕ್ಕಂಥ ಅಲ್ಪ ಸ್ವಲ್ಪ ಬುದ್ಧಿಲಿ ಮತ್ತು ಅನುಭವದಲ್ಲಿ ನಡೆಸ್ಕೊಂಡು ಹೋಗ್ತೀನಿ ಅನ್ನೋ ಆಸೆ, ಒಂದು ನಂಬಿಕೆ ಇದೆ. ಆಯ್ತಾ? ಅದೇ ನನ್ನ ಲಾಸ್ಟ್ ಟೈಮು ನಾನು ಟ್ರೆಜರ್ ಇದ್ದೆ. ಆಗಲೇ ನಾನು ಇದು ನಮ್ಮದು ಅಕೌಂಟ್ಸು ಆಗಿಲ್ಲ, ನಮ್ಮ ಸರ್ವಸದಸ್ಯ ಸಭೆ ಆಗಿಲ್ಲ, ಜನರಲ್ ಬಾಡಿ ಆಗಿಲ್ಲ, ಎಲ್ಲ ಮಾಡಬೇಕಂತ ತೀರ್ಮಾನ ಮಾಡ್ಕೊಂಡಿದ್ವಿ. ಇಲ್ಲ, ಇದು ಒಕ್ಕಲಿಗ ಸಂಘದಲ್ಲಿ ಹಿಂದೆ ಎಲ್ಲ ಹಿಂಗೆ ನಡ್ಕೊಂಬಂದಿರ್ತಕ್ಕಂಥದ್ದು. 6-6 ತಿಂಗಳಿಗೆ, ಒಂದು ವರ್ಷಕ್ಕೆ, ನಾವೇ 1.5 ವರ್ಷ ನಡ್ಕೊಂಬಂದಿದ್ದು ನಾವು ದೊಡ್ಡ ಸಾಧನೆ. ಈಗ ಅದಾದಮೇಲೆ 15 ದಿನ ಒಂದ್ಸಲಿ, 15 ದಿನಕ್ಕೆ ಒಂದ್ಸಲಿ ಚೇಂಜ್ ಆಯಿತು. ಮೊನ್ನೆ ಹನುಮಂತಯ್ಯನವ್ರು ಒಂದು ಚಿಕ್ಕ ಅವರು ಒಂದು ವರ್ಷ ಮುಗಿಸಿದ್ದಾರೆ. ಈಗ ನಮ್ಮ ಬಾಲಣ್ಣವ್ರಿಗೆ ಭಾಳ ಅನುಭವ ಇದೆ, 3 ಬಾರಿ ಶಾಸಕರು, ಎಲ್ಲನೂ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಸ್ನೇಹಜೀವಿ, ಹಳ್ಳಿಗಾಡಿನಿಂದ ಬಂದಿರತಕ್ಕಂಥವ್ರು. ಅದೇ ಹೇಳಿದ್ನಲ್ಲ, ಇವತ್ತು ನಾವು ಫಸ್ಟು ಬನಶಂಕರಿಗೆ ದುಡ್ಡೇನು ಕೊಟ್ಟಬೇಕಾಗಿದೆ, ಮೆಡಿಕಲ್ ಕಾಲೇಜ್ 80 ಕೋಟಿ ಇದೆ, ಅದನ್ನು ಈ ಸರ್ಕಾರ ಜೊತೆಗೆ ಮಾತಾಡಿ ಆದಷ್ಟು ಕಡಿಮೆ ಮಾಡಿ ನಾವು ಸಮಾಜದ ಕೆಲಸ ಮಾಡ್ತಾಯಿರೋದು. ಪ್ಯಾರಲಲಾಗಿ ಹಾಸ್ಪಿಟ್ಲು ರನ್ ಮಾಡ್ತಾಯಿದ್ದೀವಿ. 1000 ಬೆಡ್ ಹಾಸ್ಪಿಟ್ಲ್ ಇದೆ. ಪ್ರತಿನಿತ್ಯ ನಮ್ಮ ಸಂಘದಿಂದ 6 ಲಕ್ಷ ರೂಪಾಯಿ ಲಾಸ್ ಆಗ್ತದೆ. ಅದು ಸಾವಿರಾರು ಜನ ಬಡವರು ಬಂದು ಚಿಕಿತ್ಸೆ ನಿಮ್ಗೆ ಎಲ್ಲೂ ಸಹ ಸೇರಿಸ್ಕೊಳ್ಳಿಲ್ಲ ಅಂದರೆ ಪೇಷಂಟು ಕೊನೆಗೆ ಬರೋದು ಕೆಂಪೇಗೌಡ ಹಾಸ್ಪಿಟ್ಲಿಗೆ, ಗೊತ್ತಾಯ್ತಾ? ಅಂಥ ಒಂದು ಸೇವೆ ಸರ್ಕಾರ ಮಾಡೋಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ. ಅದಕ್ಕೆ ಸರ್ಕಾರದ್ದು ನಮಗೆ ಸಹಾಯ ಬೇಕಾಗ್ತದೆ. ಇದು ನಥಿಂಗ್ ಬಟ್ ಗೌರ್ಮೆಂಟು. 3,500 ಜನ ಎಂಪ್ಲಾಯೀಸ್ ಇಲ್ಲಿ ಕೆಲಸ ಮಾಡ್ತಾ ಊಟ ಮಾಡ್ತಾಯಿದ್ದಾರೆ. 3,500 ಜನ ಕೆಲಸ ಕೊಡೋದು ನಂದೇನಿದೆ, ಇದು ಯಾವುದೇ ಮಾಲೀಕತ್ವದ ಕಂಪ್ನಿ ಅಲ್ಲ, ಇದು ಸಂಘದ್ದು, ಸಮಾಜದ್ದು, ಅದು ಇದು ಇನ್ನು ಇದಾಗಿ ಒಂದು ಸರ್ಕಾರದ್ದು.
ಅದರಿಂದ ಸರ್ಕಾರ ಮತ್ತು ನಮ್ಮ ನಡುವೆ ಒಂದು ಬಾಂಧವ್ಯ ಬೇಕಾಗ್ತದೆ. ಅದನ್ನು ನಾವು ರಿಕ್ವೆಸ್ಟ್ ಮಾಡಿದ್ರೆ ಅವರು ಸಹಕರಿಸಿದ್ದಾರೆ. ಸರ್ಕಾರ ಜಾಗಗಳನ್ನ ಕೊಟ್ಟಿದ್ದಾರೆ ಹಲವು ಕಡೆ ನಮಗೆ, ಕೆಲವು ಕಡೆ ಹಾಸ್ಟೆಲ್ಗಳು ಮಾಡಬೇಕು. ಆಮೇಲೆ ನಮ್ಮದು ಮೇಯ್ನು ಅಂದರೆ ಒಂದು 10 ಜಿಲ್ಲೆಗಳಲ್ಲಿ ದುಡ್ಡಿಟ್ಟರೆ ಖಾಲಿ ಆಗಿಬಿಡ್ತದೆ. ನಾವು ಬ್ಯಾಂಕಲ್ಲಿ ಎಷ್ಟೇ ಅಕೌಂಟ್ ಮಡಗಿದ್ರು ದುಡ್ಡಿಟ್ಟರೆ ಖಾಲಿ ಆಗ್ತದೆ. ನಾವು ಅದ್ರ ಬದಲು ಜಾಗ ತೊಗೋಬೇಕಂತ ಈ ನಮ್ಮ ಕಂಪ್ನಿನಲ್ಲಿ ಮೇಯ್ನು ಇರೋದು ಒಂದೊಂದು ಜಿಲ್ಲೆನಲ್ಲಿ ಒಂದು 10-10 ಎಕರೆ ಲ್ಯಾಂಡ್ ಪರ್ಚೇಸ್ ಮಾಡಿದ್ರೆ ಅದನ್ನು ಯಾರೂ ಮಾರ್ಕೊಳ್ಳೋಕ್ಕಾಗಲ್ಲ. ಜಾಗದ ಬೆಲೆಯೂ ಜಾಸ್ತಿ ಆಗುತ್ತೆ. ನಾವಲ್ಲಿ ಹಾಸ್ಟೆಲ್ಗಳು ಮಾಡ್ಬೋದು, CBSE school ಮಾಡ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಮಾಡ್ಬೋದು ಪ್ರತಿ ಜಿಲ್ಲೆಯಲ್ಲಿ. ಅದು ಮೊದಲಿಂದ ನಾನು ಟ್ರೆಜರ್ ಆಗಿದ್ದಾಗಲೂ ಅದನ್ನು ಹೇಳ್ತಾನೆ ಬಂದಿದೆ. ಈಗ ಖಂಡಿತ ಇದು ಈ ಪೀರಿಯಡಲ್ಲಿ ಎಲ್ಲ ಜಿಲ್ಲೆಯಲ್ಲೂ ನಮ್ಮ ಸಂಘದಿಂದ ಜಾಗ ತೊಗೊಳ್ಳಿಕ್ಕೆ ಪ್ರಯತ್ನ ಪಡ್ತೀವಿ.